ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮತ್ತು ಜಿಯೋ ಫಿಸಿಕಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯಾ ಇವರ ಕೋರಿಕೆ ಮೇರೆಗೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಈ ಭೂಭಾಗದಲ್ಲಿ ಬೇಸ್ ಮೆಟಲ್ ಅಂತ ಕರಿತೀವಿ ಬಂಗಾರ ತಾಮ್ರ ಈ ಇತರ ಖನಿಜಗಳ ನಿಕ್ಷೇಪದ ಒಂದು ಸರ್ವೆ ಆಗಿರುತ್ತೆ ಅದರ ಮುಂದುವರೆದ ಭಾಗವಾಗಿ ಈಗ ತುಂಬ ಇಂಡೆಪ್ತ್ ಸರ್ವೆ ಹೆಲಿಕಾಪ್ಟರ್ಗಳನ್ನು ಬಳಸಿ ತುಂಬ ಇನ್ಡೆಪ್ತ್ ಸರ್ವೆ ಮಾಡಲಿಕ್ಕೆ ನಮಗೆ ಅನುಮತಿಯನ್ನು ಕೋರಲಾಗಿರುತ್ತೆ ಜಿಲ್ಲೆಗೆ ಪಕ್ಕದ ಜಿಲ್ಲೆಯಲ್ಲಿ ಅನಂತಪುರ ಡಿಸ್ಟಿಕ್ನಲ್ಲಿ ಆಂಧ್ರ ಪ್ರದೇಶದಲ್ಲಿ ಸರ್ವೆ ಮುಗಿಸಿ ತದನಂತರ ಅವರು ನಮ್ಮ ಜಿಲ್ಲೆಗೆ ಬಂದಿರತಕ್ಕಂಥದ್ದು ಇನ್ಸ್ಟಿಟ್ಯೂಟ್ ಅವರು ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಮಿನಿಸ್ಟ್ರಿ ಆಫ್ ಮೈನ್ಸ್ ಆ್ಯಂಡ್ ಜಿಯಾಲಜಿ ಗೌರ್ಮೆಂಟ್ ಆಫ್ ಇಂಡಿಯಾ ಸೊ ಇವರ ವತಿಯಿಂದ ಈ ನಿಕ್ಷೇಪಗಳ ಒಂದು ಸಮಗ್ರವಾದಂಥ ಪರಿಶೀಲನೆ ಏರಿಯಲ್ ಸರ್ವೆ ವೈಮಾನಿಕ ಸರ್ವೆ ಆಗ್ತಾ ಇರ್ತಕ್ಕಂಥದ್ದು ಈ ಸರ್ವೆಗೆ ನಮ್ಮಿಂದ ಒಂದು ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಪರ್ಮಿಷನ್ನ ಆದರ್ಶ ಶಾಲೆ ಅಂತೇಳಿ ಆ ಶಾಲೆನಲ್ಲಿ ಲ್ಯಾಂಡಿಂಗ್ ಪರ್ಮಿಷನ್ನ ಕೇಳಿದ್ದಾರೆ ಮತ್ತು ಈ ಸರ್ವೆ ಮಾಡಲಿಕ್ಕೆ ಒಂದು ಅನುಮತಿಯನ್ನು ಕೇಳಿದ್ದಾರೆ ಎರಡನ್ನೂ ಕೂಡ ನಾವು ಅನುಮತಿಯನ್ನು ಕೊಟ್ಟಿದ್ದೇವೆ ಈ ಸರ್ವೆ ಈಗಾಗಲೇ ಪ್ರಾರಂಭ ಆಗಿದೆ ಮೇ ಮೂವತ್ತೊಂದರವರೆಗೆ ಮುಂದಿನ ನಾಲ್ಕು ತಿಂಗಳ ಕಾಲ ಸತತವಾಗಿ ಲೇಯರ್ ಬೈ ಲೇಯರ್ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ತಾಲ್ಲೂಕುಗಳ ಹಂತದಲ್ಲಿ ಅವರು ಸರ್ವೆಯನ್ನು ಮಾಡ್ತಾರೆ ಮಾಡಿ ನಿಕ್ಷೇಪದ ಕುರಿತು ನಿಖರವಾದಂಥ ಮುಂದಿನ ವೈಜ್ಞಾನಿಕ ಪರಿಶೀಲನೆ ಅದೆಲ್ಲವೂ ಕೂಡ ಇಲಾಖೆಗೆ ಮಿನಿಸ್ಟ್ರಿಗೆ ಬಿಟ್ಟಂಥದ್ದು ಈ ಸಂದರ್ಭದಲ್ಲಿ ನಾಗರಿಕರಿಗೆ ಈ ಥರ ಹೆಲಿಕಾಪ್ಟರ್ಗಳು ತುಂಬ ಕೆಳ ಹಂತದಲ್ಲಿ ನಿಕ್ಷೇಪದ ಪತ್ತೆಗಾಗಿ ಮಾಡುವಂಥ ಸರ್ವೇನಲ್ಲಿ ಆತಂಕಕ್ಕೆ ಒಳಗಾಗುವಂಥ ಯಾವುದೇ ಪರಿಸ್ಥಿತಿ ಇಲ್ಲ ಎಲ್ಲ ಅದು ಈಗಾಗಲೇ ವೈಜ್ಞಾನಿಕವಾಗಿ ಮಾಡ್ತಾ ಇರೋದ್ರಿಂದ ಎಲ್ಲ ಸೇಫ್ಟಿ ಮೆಜರ್ಸ್ಗಳನ್ನು ಎಲ್ಲ ಸೇಫ್ಟಿ ಇದು ಫೀಚರ್ಸ್ಗಳನ್ನು ಹಾಕ್ಕೊಂಡು ನಾಗರಿಕರಿಗೆ ತೊಂದರೆ ಆಗದಂತೆ ಮಾಡಲಿಕ್ಕೆ ಎಲ್ಲ ಸೂಚನೆಗಳನ್ನು ಕೊಟ್ಟಿದ್ದೇವೆ ಸೊ ಹಾಗಾಗಿ ಎಲ್ಲರೂ ಸಹಕರಿಸಬೇಕು ಮತ್ತು ಈ ಮಾಹಿತಿ ನಾಗರಿಕರಿಗೆ ಇರಲಿ ಅಂತಕ್ಕಂಥದ್ದು ಸೊ ಹಾಗಾಗಿ ಮೇ ಮೂವತ್ತೊಂದರವರೆಗೆ ಈ ಸರ್ವೆ ಇರುತ್ತೆ ನಮ್ಮ ಜಿಲ್ಲೆನಲ್ಲಿ ಈಗಾಗಲೇ ಮಿನಿಸ್ಟ್ರಿ ಆಫ್ ಮೈನ್ಸ್ ಗೌರ್ಮೆಂಟ್ ಆಫ್ ಇಂಡಿಯಾದವರು ಹತ್ತೊಂಬತ್ತು ಇಪ್ಪತ್ತರಲ್ಲಿ ನೇಷನ್ ವೈಡ್ ಒಂದು ಬೃಹದಾಕಾರದ ಒಂದು ಬ್ರಾಡ್ ಸರ್ವೆ ಮಾಡಿದ್ದಾರೆ ಆ ಸರ್ವೇನಲ್ಲಿ ಕೆಲವು ಪ್ರದೇಶಗಳನ್ನು ಐಡೆಂಟಿಫೈ ಮಾಡಿದ್ದಾರೆ ಯಾವ್ಯಾವ ಮೆಟಲ್ಸು ಎದೇರ್ ಅರ್ತ್ ಮೆಟಲ್ಸು ಬೇಸ್ ಮೆಟಲ್ಸು ಇವೆಲ್ಲ ಎಲ್ಲೆಲ್ಲಿದ್ದಾವೆ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದಾರೆ ಅದರ ನಿಕ್ಷೇಪಗಳಿರುವಂಥ ಅವರಿಗೆ ಮಾಹಿತಿ ಇದೆ ಅದರ ಆಧಾರದ ಮೇಲೆ ಈಗ ಮಾಡ್ತಾ ಇರ್ತಕ್ಕಂಥದ್ದು ಇನ್ಡೆಪ್ ಸರ್ವೆ ನಮ್ಮ ಕೋಲಾರ್ ಚಿಕ್ಕಬಳ್ಳಾಪುರ ಈ ಭಾಗ ಎಲ್ಲನೂ ಕೂಡ ಖನಿಜ ನಿಕ್ಷೇಪಗಳಿದೆ ಅಂತಕ್ಕಂಥ ಒಂದು ಅವರ ಅವ್ರಿಗೆ ಲಭ್ಯ ಇರೋ ಆಧಾರದ ಮೇಲೆ ನಮ್ಮ ಜಿಲ್ಲೆಗೆ ಅನುಮತಿ ಕೇಳಿದ್ದಾರೆ ಬಹುಶಃ ವೈಜ್ಞಾನಿಕವಾಗಿ ಅವ್ರಿಗೆ ಇರುವಂಥ ಮಾಹಿತಿಯನ್ನು ಆಧರಿಸಿ ನಿಖರವಾಗಿ ನಮ್ಮ ಜಿಲ್ಲೆ ಆಯ್ಕೆ ಮಾಡಿಕೊಂಡಿರ್ಬೋದು ಅಂತ ನಾನು ಅಂದ್ಕೊಳ್ತೇನೆ ಬಟ್ ಇಲಾಖೆ ಅದನ್ನು ನಡೆಸ್ತಾ ಇದೆ ಇಲ್ಲ ನಮಗೆ ಮಾಹಿತಿ ಅವರು ಕೊಟ್ಟಿರ್ತಕ್ಕಂಥದ್ದೇನೆ ಬೇಸ್ ಮೆಟಲ್ ಬೇಸ್ ಮೆಟಲಲ್ಲಿ ಗೋಲ್ಡ್ ಕಾಪರ್ ಅಲ್ಯೂಮಿನಿಯಂ ಅದರ್ ಇಂಪಾರ್ಟೆಂಟ್ ಮೆಟಲ್ಸ್ ನಾವೇನು ದೈನಂದಿನವಾಗಿ ಬಳಸ್ತೇವೆ ಆ ಎಲ್ಲ ಮೆಟಲ್ಗಳು ಆ ಮೆಟಲ್ಗಳಿಗಾಗಿಯೇ ಮಾಡ್ತಾ ಇರೋವಂಥದ್ದು ಸೊ ನಿಕ್ಷೇಪ ಇರುವಂಥದ್ದು ಅದು ಮುಂದಿನ ವೈಜ್ಞಾನಿಕ ವೈಮಾನಿಕ ಪರೀಕ್ಷೆನಲ್ಲಿ ಮುಂದೆ ಅದು ಗೊತ್ತಾಗುತ್ತೆ ಬಟ್ ಈಗ ಪ್ರಸ್ತುತ ಅವರ ಆ ಕೆಲಸದಲ್ಲಿ ನಿರತರಾಗಿದ್ದಾರೆ ಅವರ ತಂಡ ಇಲ್ಲೇ ಬೀಡುಬಿಟ್ಟು ಮುಂದಿನ ನಾಲ್ಕು ತಿಂಗಳುಗಳ ಕಾಲ ಸತತವಾಗಿ ಇದನ್ನು ನಾನಾಗಲೇ ಹೇಳ್ದಂಗೆ ಲೇಯರ್ ಬೈ ಲೇಯರ್ ಎಲ್ಲ ತಾಲೂಕುಗಳು ಎಲ್ಲ ಪ್ರದೇಶಗಳನ್ನು ಅವರು ಪರಿಶೀಲನೆ ಮಾಡ್ತಾರೆ ಹೆಚ್ಚುವರಿ ಏನಾದರೂ ಮಾಹಿತಿ ಇದ್ದರೆ ನಾವು ಮುಂದಿನ ಹಂತದಲ್ಲಿ ತಮ್ತ ಇಲ್ಲ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಮತ್ತು ಮ್ಯಾಗ್ನೆಟಿಕ್ ಮ್ಯಾಗ್ನೆಟಿಕ್ ಮಿನ್ರಲ್ಸು ಗೊತ್ತಾಗುತ್ತೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಮೂಲಕ ಇತರೆ ಮಿನರಲ್ಸ್ಗಳು ಪರಿಶೀಲನೆ ಮಾಡ್ತಾರೆ ಸೊ ಹಾಗಾಗಿ ಒಟ್ಟು ಬೇಸ್ ಮೆಟಲ್ನ ಪರೀಕ್ಷೆ ಮಾಡುವಂಥದ್ದು ನಾನು ಕೂಡ ಅವ್ರಿಗೆ ಚರ್ಚೆ ಮಾಡಿದಾಗ ರೇರ್ ಅರ್ತ್ ಮಿನರಲ್ಸು ಆ ಥರದ್ದೆಲ್ಲ ಯಾವುದೂ ಇಲ್ಲ ಓನ್ಲಿ ಬೇಸ್ ಮೆಟಲ್ಸ್ಗೆ ಈ ಭೂಭಾಗ ಭಾಳ ಪ್ರಶಸ್ತವಾಗಿರುವಂಥದ್ದು ನಮ್ಮ ಮೊದಲನೇ ಹಂತದಲ್ಲಿ ಗೊತ್ತಾಗಿದೆ ಅಂತ ಹೇಳಿದ್ದಾರೆ ಮಾಡ್ತಾರೆ ಎಲ್ಲ ಇನ್ನೂ ಪ್ರಿಲಿಮಿನರಿ ಸ್ಟೇಜ್ ಇದು ಆ ಥರದ ಯಾವ ಇಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ಒನ್ಸ್ ಪರೀಕ್ಷೆ ಆದಮೇಲೆ ಏನು ಅಂತಕ್ಕಂಥದ್ದು ಇಲಾಖೆ ಮೈನ್ಸ್ ಆ್ಯಂಡ್ ಜಿಯಾಲಜಿ ಮೈನ್ಸ್ ಮಿನಿಸ್ಟ್ರಿ ಆಫ್ ಮೈನ್ಸ್ ಅಲ್ಲಿ ಅವೆಲ್ಲ ಸರ್ಕಾರದ ಹಂತದಲ್ಲಿ ತೀರ್ಮಾನ ಇಲ್ಲ ಇಲ್ಲ ಆ ಥರ ನಿಖರವಾಗಿ ಇಲ್ಲೇ ಇದು ಅಂತೇಳಿ ಇನ್ನೂ ಆ ಹಂತ ಇರಲ್ಲ ಒಟ್ಟಾರೆ ಒಂದು ಭೂ ಪ್ರದೇಶದ ಭಾಗವನ್ನು ಸರ್ವೆ ಮಾಡಲಿಕ್ಕೆ ಅನುಮತಿ ತೊಗೊಂಡಿರ್ತಾರೆ ನಮ್ಮ ಈ ಚಿಕ್ಕಬಳ್ಳಾಪುರ ವ್ಯಾಪ್ತಿಯ ಭೂಭಾಗವನ್ನು ಸರ್ವೆ ಮಾಡಲಿಕ್ಕೆ ಅನುಮತಿ ತೊಗೊಂಡಿದ್ದಾರೆ ಮುಂದಿನ ಹಂತದಲ್ಲಿ ನೋಡೋಣ ಅದು ಔಟ್ಕಮ್ ಹೊರಗೆ ಬಂದ ಮೇಲೆ ಅದು ನಮಗೂ ಕೂಡ ಅದರ ಮಾಹಿತಿ ಇರೋದಿಲ್ಲ ಅನುಮತಿ ಕೊಟ್ಟಿದ್ದೀವಿ ನಂತರ ಕೇಂದ್ರ ಸರ್ಕಾರ ಮತ್ತು ಮೈನ್ಸ್ ಅಂಡ್ ಮೈನ್ಸ್ ಮಿನಿಸ್ಟ್ರಿ ಆಫ್ ಮೈನ್ಸ್ ಅವರ ಹಂತದಲ್ಲಿ ಜಿಯೋ ಫಿಸಿಕಲ್ ಇನ್ಸ್ಟಿಟ್ಯೂಟು ಜಿಯೋಲಜಿಕಲ್ ಸರ್ವೆ ಆಫ್ ಇಂಡಿಯಾ ಈ ಥರ ಆಗಲೇ ನಿಖರವಾದ ಇಲಾಖೆಗಳು ಅದರೊಂದಿಗೆ ಕೆಲಸ ಮಾಡ್ತಾ ಇದ್ದಾರೆ ನೋಡೋಣ ಮುಂದೆ ಇಂಡಿಯಾ